ಎಸ್, ಇನ್ನು ಇತ್ತೀಚೆಗಷ್ಟೇ ಕನ್ನಡದ ಕುರಿತು ವಿವಾದಾತ್ಮಕ ಹೇಳಿಕೆ ನೀಡಿ ಸುದ್ದಿಯ ಗೆದ್ದಂತ ತಮಿಳುವಿನ ಒಬ್ಬ ನಟ, ಸೋಕಾಲ್ಡ್ ರಾಜಕಾರಣಿ ಕಮಲ್ ಹಾಸನ್ ಅವರು ಮತ್ತೊಮ್ಮೆ ವಿವಾದದ ಮೂಲಕ ಸುದ್ದಿಯಾಗಿದ್ದಾರೆ. ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಅವರು, ಸರ್ವಾಧಿಕಾರ ಮತ್ತು ಸನಾತನ ಸರಪಳಿಗಳನ್ನು ಮುರಿಯಬಲ್ಲ ಏಕೈಕ ಅಸ್ತ್ರ ಶಿಕ್ಷಣ ಎನ್ನುವ ಮೂಲಕ ವಿವಾದವನ್ನು ಉಂಟು ಮಾಡಿದ್ದಾರೆ. ತಮಿಳು ನಟ ಸೂರ್ಯ ಅವರ ಶಿಕ್ಷಣ ದತ್ತಿ ಸಂಸ್ಥೆ ಚೆನ್ನೈನಲ್ಲಿ ಆಯೋಜಿಸಿದ ಅಗ್ರಂ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಮಕ್ಕಳ ನಿಧಿ ಮಯಂ ಪಕ್ಷದ ಸಂಸ್ಥಾಪಕ ಹಾಗೂ ರಾಜ್ಯಸಭಾ ಸದಸ್ಯರಾದ ನಟ ಕಮಲ್ ಹಾಸನ್ ಅವರು, ಶಿಕ್ಷಣವು ಸರ್ವಾಧಿಕಾರ ಮತ್ತು ಸನಾತನದ ಸಂಕೋಲೆಗಳನ್ನ ಕಿತ್ತೊಗೆಯುವ ಏಕೈಕ ಅಸ್ತ್ರವಾಗಿದೆ ಎನ್ನುವ ಮೂಲಕ ವಿವಾದವನ್ನ ಉಂಟು ಮಾಡಿದ್ದಾರೆ. ಇನ್ನು ನಿಮ್ಮ ಕೈಯಲ್ಲಿ ಶಿಕ್ಷಣದ ಹೊರತಾಗಿ ಯಾವುದನ್ನು ಕೂಡ ತೆಗೆದುಕೊಳ್ಳಬೇಡಿ. ಶಿಕ್ಷಣವಿಲ್ಲದೆ ನಮಗೆ ಗೆಲುವಿಲ್ಲ. ಮೂರ್ಖರು ನಿಮ್ಮನ್ನ ಮೂರ್ಖರಾಗಿ ಮಾಡಬಹುದು, ಶಿಕ್ಷಣ ಮಾತ್ರ ಅದನ್ನ ಸೋಲಿಸಲು ಸಾಧ್ಯ. ಅದಕ್ಕೆ ನಾವು ಶಿಕ್ಷಣವನ್ನ ಕಡ್ಡಾಯವಾಗಿ ಪಡಿಬೇಕು ಎಂದಿದ್ದಾರೆ. ಆದರೆ ಇದಕ್ಕೆ ತಿರುಗೇಟನ್ನ ನೀಡಿರುವಂತಹ ತಮಿಳಿನ ಬಿಜೆಪಿಯ ನಾಯಕಿ ತಮಿಳಿಸೈ ಸೌಂದರರಾಜನ್ ಅವರು, ನಟ ಹಾಗೂ ರಾಜ್ಯಸಭಾ ಸಂಸದ ಕಮಲ್ ಹಾಸನ್ ಅವರು ಧಾರ್ಮಿಕ ಭಾವನೆಯ ಆಧಾರದ ಮೇಲೆ ಜನರನ್ನ ವಿಭಜಿಸುತ್ತಿದ್ದಾರೆ, ಇಂಥ ಹೇಳಿಕೆ ಜನರ ಭಾವನೆಗಳಿಗೆ ಘಾಸಿಗೊಳಿಸುತ್ತದೆ ಅಂತ ಕಿಡಿಯನ್ನ ಕಾರಿರುವಂಥದ್ದು. ಇದು ಅಲ್ಲದೆ ಇನ್ನು ಮುಂದುವರೆದು ಕಮಲ್ ಹಾಸನ್ ತಮ್ಮ ಕಾರ್ಯಕರ್ತರಿಗಿಂತ ಡಿಎಂಕೆಗೆ ಹೆಚ್ಚು ಕೃತಜ್ಞರಾಗಿದ್ದಾರೆ. ಅವರು ಭಾಷಾ ವಿಚಾರವಾಗಿ ರಾಜ್ಯ ರಾಜ್ಯಗಳ ಜನರನ್ನ ವಿಭಜಿಸಿದ್ದಾರೆ. ಇದೀಗ ಧಾರ್ಮಿಕ ವಿಚಾರವನ್ನ ಎತ್ತಿ ಜನರನ್ನ ಧಾರ್ಮಿಕ ಭಾವನೆಯ ಆಧಾರದ ಮೇಲೆ ವಿಭಜಿಸುತ್ತಿದ್ದಾರೆ ಅಂತ ಟೀಕೆಯನ್ನ ಮಾಡಿದ್ದಾರೆ. ನಿಜವಾದ ಶಿಕ್ಷಣ ಸಿಗುವುದು ಇದೇ ವೇಳೆ ತಮಿಳುನಾಡಿನಲ್ಲಿ ಸಾವಿರಾರು ಸೌಲಭ್ಯ ವಂಚಿತ ಮಕ್ಕಳಿಗೆ ಬೆಂಬಲ ನೀಡಿರುವಂತಹ ಅಗ್ರಂ ಫೌಂಡೇಶನ್ ಕಾರ್ಯಕ್ರಮವನ್ನ ಶ್ಲಾಘಿಸಿದ ಕಮಲ್ ಹಾಸನ್, ನಿಜವಾದ ಶಿಕ್ಷಣ ಮತ್ತು ಬೇಷರತ್ತಾದ ಪ್ರೀತಿ ಸಿಗುವುದು ಕಷ್ಟ. ನಮ್ಮ ತಾಯಂದಿರನ್ನ ಹೊರತುಪಡಿಸಿ ಅಗರಂ ಫೌಂಡೇಶನ್ ಅಂತ ಸಂಸ್ಥೆಗಳನ್ನ ನೋಡಿದಾಗ ಖುಷಿ ಆಗುತ್ತದೆ ಅಂದಿದ್ದಾರೆ. ಇನ್ನು ಮುಂದುವರೆದು ಸಿನಿಮಾ ಮತ್ತು ಸಮಾಜ ಸೇವೆಯ ನಡುವೆ ವ್ಯತ್ಯಾಸವನ್ನ ಪ್ರತಿಬಿಂಬಿಸುತ್ತಾ ಮಾತನಾಡಿದ ಅವರು, ಸಿನಿಮಾದಲ್ಲಿ ನಮ್ಮ ಪ್ರದರ್ಶನಕ್ಕಾಗಿ ನಾವು ಕಿರೀಟವನ್ನ ಧರಿಸ್ತೇವೆ, ಆದರೆ ಸಾಮಾಜಿಕ ಕಾರ್ಯಕರ್ತರಲ್ಲಿ ಕಾರ್ಯಕ್ರಮಗಳಲ್ಲಿ ಮತ್ತು ಸಾಮಾಜಿಕ ಕಾರ್ಯದಲ್ಲಿ ನಮಗೆ ಮುಳ್ಳಿನ ಕಿರೀಟವನ್ನ ನೀಡಲಾಗುತ್ತೆ. ಈ ಕಿರೀಟವನ್ನ ಸ್ವೀಕರಿಸಲು ಗಟ್ಟಿ ಹೃದಯ ಬೇಕು, ಯಾಕೆಂದ್ರೆ ಬೇರೆ ಯಾರು ಇದನ್ನ ನಮಗಾಗಿ ಮಾಡುವುದಿಲ್ಲ, ನಾವೇ ಅದನ್ನ ಮಾಡಬೇಕು ಅಂತ ಕಮಲ್ ಹಾಸನ್ ಅವರು ಹೇಳಿದ್ದಾರೆ. ಇನ್ನು ಇದೇ ವೇಳೆ ಎರಡ್ ಸಾವಿರ ಹದಿನೇಳರಿಂದ ಜಾರಿಗೆ ತರಲಾದ ನೀಟ್ ನೀತಿಯನ್ನ ಟೀಕಿಸಿದ ಹಾಸನ್, ಬಡ ಮತ್ತು ಬಡತನ ಅಂಚಿನಲ್ಲಿರುವ ಹಿನ್ನೆಲೆಯ ವಿದ್ಯಾರ್ಥಿಗಳ ವೈದ್ಯಕೀಯ ಆಕಾಂಕ್ಷೆಗಳ ಕನಸನ್ನ ನೀಟ್ ಕಾನೂನು ನುಚ್ಚು ನೂರು ಮಾಡಿದೆ ಅಂತ ವಾದಿಸಿದ್ರು. ಮುಂದಿನ ವರ್ಷ ನೀವೇ ಅಂತ ಬ್ಯಾಚ್ನ ವೈದ್ಯರನ್ನ ನೋಡಲು ಸಾಧ್ಯವಿಲ್ಲ. ನಾನು ಹೇಳ್ತಿರೋದಕ್ಕೆ ಒಂದು ಕಾರಣವಿದೆ, ಯಾಕೆಂದ್ರೆ ಎರಡು ಸಾವಿರ ಹದಿನೇಳರ ನಂತರ ಅವರು ತಮ್ಮ ಪ್ರಯತ್ನಗಳನ್ನ ಮುಂದುವರಿಸಲು ಸಾಧ್ಯವಾಗುತ್ತಿಲ್ಲ ಮತ್ತು ನಾವು ನೀಟನ್ನ ಏಕೆ ವಿರೋಧಿಸುತ್ತಿದ್ದೇವೆ ಅಂತ ನಿಮಗೆ ಅರ್ಥವಾಗಿದೆ ಅಂತ ಹೇಳ್ತಾರೆ. ಇನ್ನು ಎರಡು ಸಾವಿರ ಹದಿನೇಳರಿಂದ ಆ ಕಾನೂನು ಅಂಥ ಮಕ್ಕಳನ್ನ ಶಿಕ್ಷಣ ಪಡೆಯಲು ಅಸಮರ್ಥರನ್ನಾಗಿ ಮಾಡಿದೆ ಅಂತ ಅವರು ಹೇಳಿದ್ರು. ಇನ್ನು ಶಿಕ್ಷಣ ಮಾತ್ರ ಕಾನೂನನ್ನ ಬದಲಾಯಿಸುವ ಶಕ್ತಿಯನ್ನ ನೀಡುತ್ತದೆ ಅಂತ ಅವರು ಮತ್ತಷ್ಟು ಗಮನವನ್ನ ಸೆಳೆದ್ರು. ಆದ್ರೆ ಈ ಪ್ರಸ್ತುತ ದಿನಮಾನಗಳಲ್ಲಿ ಕೆಲವೊಂದಿಷ್ಟು ರಾಜಕಾರಣಿಗಳು ಒಂದು ಪಾಠವನ್ನ ಮಾಡ್ಕೊಂಡಿದ್ದಾರೆ. ಅವರಿಗೆ ಫೇಮಸ್ ಆಗೋಕೆ ಮತ್ತು ಚರ್ಚೆಯಲ್ಲಿ ಇರೋಕೆ ಏನು ಬೇರೆ ವಿಷಯಗಳು ಸಿಗಲ್ಲ. ಅವರಿಗೆ ಸಿಗೋದು ಹಿಂದೂ ಧರ್ಮದ ಕುರಿತು ಅವಹೇಳನ ಮಾಡೋದು, ಹಿಂದೂ ಧರ್ಮದವರಿಗೆ ಬೈಯೋದು ಮತ್ತು ಹಿಂದೂ ಸಂಸ್ಕೃತಿಯ ಬಗ್ಗೆ ಅವಹೇಳನ ಮಾಡಿದ್ರೆ ನನಗೊಂದು ರೀತಿಯಲ್ಲಿ ವೋಟ್ ಬ್ಯಾಂಕ್ ಸಿಗುತ್ತೆ ಅಂತ ಈ ಲೆಫ್ಟಿಸ್ಟ್ ಮೈಂಡಿನ ಐಡಿಯಾಲಜಿ ಇರುವಂಥ ನಾಯಕರು ಇದನ್ನ ಒಂದು ಪಾಠವಾಗಿ ಮಾಡ್ಕೊಂಡಿದ್ದಾರೆ ಮತ್ತು ಪಾಲಿಟಿಕ್ಸ್ ಅಲ್ಲಿ ಬೆಳೀಲಿಕ್ಕೆ ಇದೊಂದು ಸ್ಟೆಪ್ ಸ್ಟೆಪ್ ಅಂತ ಮಾಡ್ಕೊಂಡಿದ್ದಾರೆ. ಆದ್ರೆ ಇಂಥವರ ಬೇಳೆ ಬಹಳಷ್ಟು ದಿನ ಬೈಲಿಕ್ಕೆ ಸಾಧ್ಯವಿಲ್ಲ. ಸಡನ್ ಆಗಿ ಸಕ್ಸಸ್ ಪಡೆದವರು ಸಡನ್ ಆಗಿ ಡೌನ್ ಆಗಿಬಿಡ್ತಾರೆ. ಅದಕ್ಕಾಗಿ ಕಮಲ್ ಹಾಸನ್ ಅವರು, ನೀವು ಸಮಾಜ ಸಮಾಜಪರ ಕೆಲಸಗಳನ್ನ ಮಾಡಿ ಗುರುತಿಸ್ಕೊಂಡು ರಾಜಕಾರಣಿ ಆಗಿ ವಿನಃ ತಲೆ ಬುರುಡೆ ಇಲ್ಲದಂತ ಹೇಳಿಕೆಗಳನ್ನ ನೀಡಿ ಭಾಷೆ ಭಾಷೆ ವಿಚಾರದಲ್ಲಿ ರಾಜ್ಯಗಳನ್ನ ರಾಜ್ಯ ರಾಜ್ಯಗಳಲ್ಲಿ ಜಗಳ ಹಚ್ಚಿ ಮತ್ತು ಜನರಲ್ಲಿ ಕೋಮುವಾದವನ್ನ ಸೃಷ್ಟಿಸಿ ನೀವು ರಾಜಕಾರಣಿ ಆಗ್ತೀನಿ ಅಂದ್ರೆ ದೇವರಾಣೆಗೂ ಸಾಧ್ಯವಿಲ್ಲ. ನೀವು ರಾಜಕಾರಣಿ ಆಗ್ಬೇಕಾದ್ರೆ ಸಮಾಜಮುಖಿ ಕೆಲಸಗಳನ್ನ ಮಾಡಿ ಸಮಾಜವನ್ನ ಉತ್ತಮ ದಾರಿಯಲ್ಲಿ ಕೊಂಡೊಯ್ಯಿರಿ. ಬರೀ ಮೂರು ಗಂಟೆಯ ಫಿಲಂಗಳಲ್ಲಿ ಆಕ್ಟ್ ಮಾಡುವಂತ ನೀವುಗಳು ಮುಖಕ್ಕೆ ಬಣ್ಣವನ್ನ ಹಾಕೊಂಡು ಮೂರು ಗಂಟೆಯಲ್ಲಿ ಏನು ಸಣ್ಣವನಿರ್ತಾನೆ, ರಾಜಕಾರಣಿ ಆಯ್ತಾನೆ, ಸಿ ಎಂ ಆಗ್ತಾನೆ, ಏನೇನೋ ಆಗ್ತಾನೆ, ಆ ಥರದ ಕನಸುಗಳನ್ನ ಕಾಣಬೇಡಿ ಕಮಲ್ ಹಾಸನ್ ಅವರೇ. ಕಮಲ್ ಹಾಸನ್ ಅವರೇ, ಮೂರು ಗಂಟೆಯ ಸಿನಿಮಾನೇ ಬೇರೆ, ಸಾಮಾಜಿಕ ಜೀವನವೇ ಬೇರೆ. ಸುಮ್ಮನೆ ಬಂದು ತಲೆಬುರುಡ ಇಲ್ಲದ ಹೇಳಿಕೆಗಳನ್ನ ಕೊಟ್ಟು ಜನರಲ್ಲಿ ಉದ್ವೇಗ, ವಾಗ್ವಾದ ಮತ್ತು ಕೋಮುವಾದವನ್ನ ಸೃಷ್ಟಿಸುವಂತ ಕೆಲಸವನ್ನ ನೀವು ಮಾಡಬಾರ್ದು. ಜವಾಬ್ದಾರಿಯುತ ಸ್ಥಾನದಲ್ಲಿದ್ದೀರಾ, ಒಳ್ಳೆಯ ಕೆಲಸಗಳನ್ನ ಮಾಡಿ ಮತ್ತಷ್ಟು ಹೆಸರನ್ನ ಗಳಿಸಿ. ಶಿಕ್ಷಣದ ಬಗ್ಗೆ ನಮಗೂ ಗೌರವವಿದೆ, ಬಡತನ ನಿರ್ಮೂಲನೆಗೆ ಶಿಕ್ಷಣದ ಅವಶ್ಯಕತೆ ಇದೆ ಮತ್ತು ಈ ದೇಶದಲ್ಲಿ ಭ್ರಷ್ಟಾಚಾರ ಮುಕ್ತಿ ಆಗ್ಬೇಕಾದ್ರೂ ಶಿಕ್ಷಣದ ಅವಶ್ಯಕತೆ ಇದೆ ಮತ್ತು ಈ ದೇಶ ಸುಗಮವಾಗಿ ನಡಿಬೇಕಾದ್ರೂ ಶಿಕ್ಷಣದ ಅವಶ್ಯಕತೆ ಇದೆ. ಅದು ನಾವು ನಿಮ್ಮಿಂದ ಕಲಿಯಬೇಕಾಗಿಲ್ಲ. ನಾವೆಲ್ಲರೂ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಮಕ್ಕಳು, ನಮಗೆಲ್ಲ ಅವುಗಳ ಬಗ್ಗೆ ಅರಿವಿದೆ. ಅವ್ರು ಹೇಳಿದ್ರು, ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂಗೆ, ಅದನ್ನ ಕುಡಿದವ ಗರ್ಜಿಸಲೇಬೇಕು. ಇವತ್ತು ಬಡತನದಲ್ಲಿರುವಂಥ ಮಕ್ಕಳಿಗೆ ಕೂಡ ಶಿಕ್ಷಣ ಸಿಗ್ತಾ ಇದೆ. ಅದಕ್ಕಾಗಿ ಶಿಕ್ಷಣವಂತರಾದ ಮಕ್ಕಳು ನಿಮ್ಮಂಥ ರಾಜಕಾರಣಿಯನ್ನ ಧಿಕ್ಕರಿಸಿ ನಿಮಗೆ ಅದಕ್ಕೆ ಯಾವುದೇ ಸ್ಥಾನಗಳು ಸಿಗ್ತಾ ಇಲ್ಲ. ಅದಕ್ಕೆ ರಾಜ್ಯಸಭಾ ಸಂಸದರು ಡಿ ಎಂ ಕೆ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡು ಅವರಿಗೆ ಅಂಗಲಾಚಿ ಒಂದು ರಾಜ್ಯಸಭಾ ಸಂಸದ ಸ್ಥಾನವನ್ನು ಪಡ್ಕೊಂಡು ರಾಜ್ಯಸಭೆಗೆ ಹೋಗಿದ್ದೀರಾ. ನಿಮಗಷ್ಟು ಶಿಕ್ಷಣದ ಮೇಲೆ ಗೌರವ, ಬಡತರ ಬಡವರ ಮೇಲೆ ಗೌರವ ಮತ್ತು ಈ ದೇಶದ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇದ್ರೆ ಒಂದು ಚುನಾವಣೆಯನ್ನು ಎದುರಿಸಿ ಗೆದ್ದು ಶಾಸಕರಾಗಿ, ಸಚಿವರಾಗಿ, ಮುಖ್ಯಮಂತ್ರಿಯಾಗಿ ಸೇವೆಯನ್ನ ಮಾಡಿ.